ರೇಷ್ಮೆ ಸೀರೆಗಳನ್ನು ಜೋಪಾನವಾಗಿರಿಸಲು ಇಲ್ಲಿದೆ ಕೆಲವೊಂದು ಟಿಪ್ಸ್. ಬೆಲೆ ಬಾಳುವ ರೇಷ್ಮೆ ಸೀರೆಗಳ ಸೂಕ್ತ ನಿರ್ವಹಣೆ ಮಾಡುವುದರಿಂದ ಅವುಗಳು ಹೆಚ್ಚು ಕಾಲ ಬಾಳಿಕೆ ಬರುವುದು ಮಾತ್ರವಲ್ಲದೆ ಉಟ್ಟಾಗ ಹೊಸ ಸೀರೆಯಂತೆ ಕಾಣುತ್ತದೆ. ಆದರೆ ಈ ರೇಷ್ಮೆ ಸೀರೆಗಳನ್ನು ಮೇಂಟೈನ್ ಮಾಡುವುದೇ ಒಂದು ದೊಡ್ಡ ತಲೆನೋವು ಎಂದು ಸಾಕಷ್ಟು ಮಹಿಳೆಯರು ಗೊಣಗಾಡುವುದು ಸಹಜ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ರೇಷ್ಮೆ ಸೀರೆಗಳನ್ನು ಮೇಂಟೈನ್ ಮಾಡುವ ಕೆಲವು ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದು, ರೇಷ್ಮೆ ಸೀರೆಗಳನ್ನು ಎಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಇಡಬೇಡಿ. ರೇಷ್ಮೆ ಸೀರೆಗಳನ್ನು ಇಡಲು ಎಂದೇ ಪೇಪರ್ ಕವರ್ಗಳು ದೊರೆಯುತ್ತದೆ, ಅವುಗಳಲ್ಲಿ ಇರಿಸಿ. ಎರಡು, ರೇಷ್ಮೆ ಸೀರೆಗಳನ್ನು ಮಡಚಿಟ್ಟ ನಂತರ ಜಿರಳೆ ಕ್ರಿಮಿಕೀಟಗಳು ಬರದಂತೆ ನೋಡಿಕೊಳ್ಳಿ. ಆದರೆ ಅದಕ್ಕಾಗಿ ಸೀರೆಗಳ ಒಳಗೆ ನ್ಯಾಪ್ತಲಿನ್ ಗುಳಿಗೆಗಳನ್ನು ಇಡಬೇಡಿ. ಇದರಿಂದ ಸೀರೆಗಳ ಮೇಲೆ ಕಲೆಯಾಗುವ ಸಂಭವವಿರುತ್ತದೆ. ಬದಲಾಗಿ ನೀವು ಸೀರೆ ಇಡುವ ಜಾಗದ ಒಂದು ಮೂಲೆಯಲ್ಲಿ ನ್ಯಾಪ್ತಲಿನ್ ಗುಳಿಗೆಗಳನ್ನು ಇಡಿ. ಮೂರು, ಎರಡು ತಿಂಗಳಿಗೊಮ್ಮೆ ರೇಷ್ಮೆ ಸೀರೆಗಳನ್ನು ತೆಗೆದು ನೆರಳಿನಲ್ಲಿ ಒಣಗಿಸಿ. ಸೀರೆಯು ಗಾಳಿಯಲ್ಲಿ ಹಾಗೂ ತಿಳಿ ಬಿಸಿಲಿನಲ್ಲಿ ಒಣಗಿದಾಗ ವಾಸನೆ ಬರುವುದಿಲ್ಲ. ನಂತರ ಮಡಚಿಟ್ಟು ಜೋಪಾನವಾಗಿ ತೆಗೆದಿಡಿ. ನಾಲ್ಕು, ಬಹಳ ಕಾಲ ಮಡಚಿಟ್ಟ ಸೀರೆಗಳಲ್ಲಿ ಗೆರೆ ಮೂಡಿ ಹರಿದು ಹೋಗುವ ಸಂಭವವಿರುತ್ತದೆ. ಹಾಗಾಗಿ ಸೀರೆಗಳನ್ನು ಕಬ್ಬಿಣದ ಅಥವಾ ಪ್ಲಾಸ್ಟಿಕ್ ಹ್ಯಾಂಗರ್ನಲ್ಲಿ ಹಾಕಿಡಬೇಡಿ. ಸೂಟ್ ಕೇಸ್ ಮತ್ತು ಪೆಟ್ಟಿಗೆಯಲ್ಲಿ ಕೂಡ ಇರಿಸಬೇಡಿ. ಬದಲಿಗೆ ಕಬೋರ್ಡ್ನಲ್ಲಿ ಕಾಟನ್ ಬಟ್ಟೆಗಳನ್ನು ಹಾಕಿ ಅದರ ಮೇಲೆ ಇಡಿ. ಐದು, ಯಾವುದೇ ಕಾರಣಕ್ಕೂ ಬೆಲೆ ಬಾಳುವ ರೇಷ್ಮೆ ಸೀರೆಗಳನ್ನು ಮನೆಯಲ್ಲಿ ಒಗೆಯಬೇಡಿ. ಕೈಯಲ್ಲಿ ಆಗಲಿ ವಾಷಿಂಗ್ ಮಷಿನ್ನಲ್ಲಾಗಲಿ ಒಗೆಯೋದ್ರಿಂದ ರೇಷ್ಮೆ ಸೀರೆ ಬೇಗನೆ ಹಾಳಾಗುತ್ತದೆ. ಅದರ ಬದಲು ಹೊರಗಡೆ ಡ್ರೈ ವಾಶ್ಗೆ ನೀಡಿ. ಆದರೆ ಅಗತ್ಯವಿದ್ದರೆ ಮಾತ್ರ ವಾಶ್ ಮಾಡಿಸೋದು ಉತ್ತಮ. ಪದೇ ಪದೇ ಡ್ರೈ ವಾಶ್ ಮಾಡಿಸಿದರೆ ಸಹ ಸೀರೆಯ ಬಣ್ಣ ಮಸುಕಾಗಬಹುದು. ಆರು, ಸೀರೆಯ ಬಾರ್ಡರ್ಗೆ ಐರನ್ ಮಾಡುವಾಗ ನೇರವಾಗಿ ಸೀರೆಯ ಮೇಲೆ ಮಾಡದೆ ಒಂದು ಪೇಪರ್ ಹರವಿ ಅದರ ಮೇಲೆ ಮಾಡಿದರೆ ಸೀರೆಯ ಬಾರ್ಡರ್ ಹಾಳಾಗುವುದು ತಪ್ಪುತ್ತದೆ. ಐರನ್ ಮಾಡುವಾಗ ಶಾಖ ಹೆಚ್ಚಾಗಬಾರದು, ಇಲ್ಲವಾದರೆ ಸೀರೆಯ ಬಾರ್ಡರ್ ಕಪ್ಪಾಗಬಹುದು. ಏಳು, ರೇಷ್ಮೆ ಸೀರೆಗಳ ಬಾರ್ಡರ್ ಮಡಚಿ ಹೋಗದಂತೆ ಮಾಡಲು ಸೀರೆಗಳಿಗೆ ಫಾಲ್ ಹಾಕೋದು ಉತ್ತಮ. ಪಾಲಿಸ್ಟರ್ ಫಾಲ್ ಬಳಸುವುದು ಸೂಕ್ತ. ಆಗ ಬಾರ್ಡರ್ ಸುಕ್ಕಾಗದಂತೆ ಕಾಣುವುದಿಲ್ಲ. ಸೀರೆ ಉಟ್ಟಾಗ ಸುಂದರವಾಗಿ ಸಹ ಕಾಣುತ್ತದೆ. ರೇಷ್ಮೆ ಸೀರೆಗಳನ್ನು ಎಲ್ಲ ಹೆಂಗಸರು ಇಷ್ಟಪಟ್ಟು ಕೊಂಡುಕೊಳ್ಳುತ್ತಾರೆ. ಆದರೆ ಅದನ್ನು ಸರಿಯಾಗಿ ಮೇಂಟೈನ್ ಮಾಡದಿದ್ದರೆ ಕೆಲವೇ ವರ್ಷಗಳಲ್ಲಿ ಅವುಗಳ ಬಣ್ಣ ಮಾಸಬಹುದು. ಹಾಗಾಗಿ ಮೇಲೆ ಹೇಳಿರುವ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿ ನಿಮ್ಮ ರೇಷ್ಮೆ ಸೀರೆಗಳನ್ನು ಜೋಪಾನವಾಗಿ ಇರಿಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.